Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಊರಲ್ಲಿ ನಾವು ತರಕಾರಿ ಎಲ್ಲ ತೊಗೊಂಬಂದಿದ್ವಿ. ಸೋಮವಾರ ಊರಲ್ಲಿ ಸಂತೆ ಆಗುತ್ತೆ. ಸೊ ಹಾಗಾಗಿ ಹಸ್ಬೆಂಡ್ ಹೋಗ್ಬಿಟ್ಟು ತರಕಾರಿ ಒಂದಷ್ಟು ಸೊಪ್ಪುಗಳು ಮತ್ತು ತರಕಾರಿಗಳ ತೊಗೊಂಬಂದಿದ್ರು. ಸೊ ಅವ್ರ ಫ್ರೆಂಡ್ಸ್ ಹೇಳಿದ್ರಂತೆ, ಹಳ್ಳಿಯಲ್ಲಿ ಇದು ಸೊಪ್ಪು ಎಲ್ಲ ಚೆನ್ನಾಗಿರುತ್ತೆ, ಸ್ವಲ್ಪ ಸೊಪ್ಪು ತೊಗೊಂಬನ್ನಿ ಸರ್ ಅಂತ ಹೇಳಿದ್ರಂತೆ. ಇವಾಗ ಏನಾಗಿದೆ ಅಂತಂದರೆ ಸಿಟಿನೂ ಒಂದೇ ಥರ ಆಗಿದೆ, ಹಳ್ಳಿನೂ ಒಂದೇ ಥರ ಆಗಿದೆ, ಆ ರೀತಿ ಆಗಿದೆ. ಇಲ್ಲಿನೂ ಟೇಸ್ಟು ಅಲ್ಲಿರೋ ತರಕಾರಿ ಟೇಸ್ಟು ಒಂದೇ ರೀತಿ ಆಗಿದೆ, ವ್ಯತ್ಯಾಸ ಏನಿಲ್ಲ ಅಂತ ಅನ್ನಿಸ್ತು. ಇತ್ತೀಚೆಗೆ ಈ ಥರ ಆಗ್ತಾಯಿದೆ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. ಇತ್ತೀಚೆಗಂತೂ ನಿಜವಾಗ್ಲೂ ಲೈಕ್ ಮಾಡ್ತಾಯಿಲ್ಲ, ಅದು ಏನು ಕಾರಣ ಅಂತ ನನಗೂ ಗೊತ್ತಿಲ್ಲ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮೊದಲೆಲ್ಲ ಹೇಳ್ತಾಯಿದ್ರು ವಿಡಿಯೋ ನೋಡ್ತಾ ನೋಡ್ತಾ ವೀಡಿಯೋಗೆ ಲೈಕ್ ಮಾಡೋದು ಮರೀತಾ ಇದ್ದೀವಿ ಅಕ್ಕ ಅಂತ ಹೇಳ್ಬಿಟ್ಟು ಮಧ್ಯ ಮಧ್ಯದಲ್ಲಿ ನೀವು ಹೇಳ್ತಾ ಇರಿ ಲೈಕ್ ಮಾಡಿ ಅಂತ ಹೇಳ್ತಾಯಿದ್ರಿ. ಹಂಗಾಗಿ ಅದೇ ಥರ ಏನಾದರೂ ಆಗ್ತಾಯಿದ್ರೆ ಪ್ಲೀಸ್ ಇವಾಗಲೇ ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿದಾಗಲೇ ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ಇನ್ನೊಂದಷ್ಟು ಜನಕ್ಕೆ ವಿಡಿಯೋ ರೆಕಮೆಂಡ್ ಆಗುತ್ತೆ, ಹಾಗೆ ಅವ್ರಿಗೂ ಕೂಡ ಒಂದು ಮೋಟಿವೇಶನ್ ಸಿಗುತ್ತೆ. ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಇಲ್ಲ ನೀವು ವಿಡಿಯೋ ಇನ್ನೇನು ಎಂಡ್ ಆಗ್ತಾಯಿದೆ ಅನ್ನುವಾಗಲಾದರೂ ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ. ಇತ್ತೀಚೆಗಂತೂ ತುಂಬಾ ಕಡಿಮೆ ಆಗಿದೆ. ನನ್ನನ್ನು ತುಂಬ ಇಷ್ಟಪಡೋರು ಕೂಡ ಲೈಕ್ಸ್ ಮಾಡ್ತಾ ಇಲ್ಲ, ಮೇ ಬಿ ಮರೀತಾ ಇದ್ದೀರಾ ಅಂತ ಅನಿಸುತ್ತೆ. ಇನ್ನು ಮಂಗಳವಾರ ಒಂದು ಈವ್ನಿಂಗ್ ಟೈಮ್ ಹಂಗೆ ನಾವು ಬೆಂಗಳೂರಿಗೆ ಬಂದಾದಮೇಲೆ ಮೊಸಪ್ಪು ಸಾಂಬಾರು ನೈಟ್ ಊಟಕ್ಕೆ ಮಾಡಿದೆ. ಸೊಪ್ಪನ್ನು ಫ್ರಿಜ್ಜಿಗೆ ಹಾಕಿ ಇಟ್ಕೊಂಡ್ರೆ ಟೇಸ್ಟ್ ಹೊರ್ಟೋಗ್ಬಿಡುತ್ತೆ ಅಂತೇಳಿ ಮೊಸಪ್ಪು ಸಾಂಬಾರು ಮಾಡಿದೆ. ಇನ್ನು ಉಳಿದಿರೋ ತರಕಾರಿನೆಲ್ಲ ಫ್ರಿಜ್ಜಲ್ಲಿ ಹಾಕಿ ಇಟ್ಕೊಂಡೆ. ನೆಕ್ಸ್ಟ್ ಡೇ ಬುಧವಾರ ನಾನು ಮಂತ್ಲಿ ಇದಾಗಿದ್ದರಿಂದ 3 ಡೇಸಲ್ಲಿ ತಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಟ್ಟೆ ಎಲ್ಲ ವಾಶ್ಗೆ ಹಾಕಿದೆ. ಊರಿಗೆ ಹೋಗುವಾಗ ಒಂದಷ್ಟು ಬಟ್ಟೆ ಇರುತ್ತೆ, ಬಂದಾಗ ಒಂದಷ್ಟು ಬಟ್ಟೆ ಅಲ್ವಾ. ಸೊ ಹಾಗಾಗಿ ಬಟ್ಟೆಗಳೆಲ್ಲ ವಾಶ್ಗೆ ಹಾಕಿದ್ದೆ, ಅವೆಲ್ಲ ಒಣಗಿತ್ತು. ಇನ್ನು ಸಂಜೆ ಆಗ್ತಾ ಆಗ್ತಾ ಬಟ್ಟೆ ಎಲ್ಲ ತಣ್ಣಗಾಗ್ಬಿಡುತ್ತಲ್ಲ, ಬಿಸಿಲಲ್ಲಿ ಒಣಗಿರೋ ಬಟ್ಟೆ, ಅದಕ್ಕೋಸ್ಕರ ಎಲ್ಲ ತೆಗೆದ್ಬಿಟ್ಟು ಗಿಡಗಳಿಗೆ ನೀರು ಬಿಡೋಣ ಅಂತ ಅಂದ್ಬಿಟ್ಟು ಬಿಡ್ತಾ ಇದ್ದೀನಿ ಇವಾಗ. ಸೊ ನಾನೊಂದು 3 ಡೇಸ್ವರೆಗೂ, ಅಂದರೆ 3 ಡೇಸ್ ಸ್ನಾನ ಮಾಡೋವರೆಗೂ ಗಿಡಗಳಿಗೆ ನೀರು ಹಾಕಲ್ಲ, ಅದು ಆಮೇಲೆ ಹಾಕ್ತೀನಿ. ಸೊ ಒಂದು 2 ಡೇಸ್ ಹಾಕಲ್ಲ ಅಷ್ಟೇ, ಆಮೇಲೆ 3 ಡೇಸ್ ತಲೆ ಸ್ನಾನ ಮಾಡಿ ಹಾಕ್ತೀನಿ. ಸ್ವಲ್ಪ ದಿನ ಇವಾಗ ಗಿಡಗಳಲ್ಲಿ ದಾಸವಾಳ ಹೂವು ಎಲ್ಲ ತುಂಬ ಕಡಿಮೆ ಆಗಿಬಿಟ್ಟಿದೆ. ಸೊ ನಾನು ಹಸ್ಬೆಂಡ್ ನೀರು ಹಾಕ್ತಾಯಿದ್ರು, ಅದಕ್ಕೋಸ್ಕರ ನಾನು ಹಾಕ್ತೀನಿ ಇನ್ಮೇಲೆ, ನೋಡೋಣ ಒಂದು ವಾರ. ಸೊ ನಾನು ಹಾಕಿದ್ಮೇಲೆ ಏನಾದರೂ ದಾಸವಾಳ ಬಿಡುತ್ತಾ ಅಂತ ಚೆಕ್ ಮಾಡೋದಕ್ಕೆ ನಾನೇ ಇವತ್ತು ಗಿಡಗಳಿಗೆ ನೀರು ಬಿಡ್ತಾಯಿದ್ದೀನಿ. ಕೆಲವ್ರ ಕೈಯಲ್ಲಿ ಚೆನ್ನಾಗಿ ಹೂ ಬಿಡುತ್ತೆ, ಕೆಲವ್ರ ಕೈಯಲ್ಲಿ ಹೂ ಚೆನ್ನಾಗಿ ಬಿಡಲ್ಲ ಅಂತ ಹೇಳ್ತಿರ್ತಾರೆ ದೊಡ್ಡವರು. ಅದಕ್ಕೋಸ್ಕರ ನೋಡೋಣ ಅದು ಸತ್ಯನೋ ಅಥವಾ ಸುಳ್ಳು ಅಂತ ಅಂದ್ಬಿಟ್ಟು ನಾನು ಒಂದು ವಾರ ನೀರು ಹಾಕ್ತೀನಿ ಅಂತ ನಾನು ಹೇಳಿದ್ದೀನಿ. ಆದರೂ ಒಂದೊಂದು ದಿನ ಮರ್ತೋಗ್ತೀನಿ, ಅವರೇ ಹಾಕ್ತಿರ್ತಾರೆ. ಸೊ ಇವತ್ತು ಕೂಡ ನಾನು ಮರ್ತಿದ್ದೆ, ಅವ್ರು ಹಾಕಿದ್ರು. ಮರ್ತಿರ್ಲಿಲ್ಲ, ಹಾಕಬೇಕು ಅಂತ ಇದ್ದೆ, ಆಮೇಲೆ ಅವರೇ ಹಾಕಿದ್ರು. ಸೊ ಹಾಗೆ ನಾವು ಗಿಡಗಳಿಗೆ ನೀರು ಬಿಟ್ಟು ಮತ್ತು ಆ ಗಿಡಗಳು ಕೂಡ ಎಲ್ಲ ವಾಶ್ ಮಾಡ್ತೀವಿ. ಆ ಥರ ಮಾಡೋದ್ರಿಂದ ಏನು ರೋಗ ಇರುತ್ತೆ ಅದು ಸ್ವಲ್ಪ ಅವಾಯ್ಡ್ ಆಗುತ್ತೆ. ಜೊತೆಗೆ ಸ್ವಲ್ಪ ಆ ಗಿಡಗಳ ಮೇಲೆ ನೀರು ಬಿಡೋದ್ರಿಂದ ಫ್ರೆಶ್ನೆಸ್ ಇರುತ್ತೆ. ಅದಕ್ಕೋಸ್ಕರ ಗಿಡಗಳು ಕೂಡ ಎಲ್ಲ ವಾಶ್ ಮಾಡ್ತೀವಿ. ವಾಶ್ ಮಾಡಿದ್ದಾದಮೇಲೆ ಮತ್ತೆ ಹಾಗೆ ಫ್ಲೋರು ಕೂಡ ಸಿಕ್ಕಾಪಟ್ಟೆ ಇವಾಗ ಡಸ್ಟ್ ಬರುತ್ತಲ್ವ, ಹಾಗಾಗಿ ಫ್ಲೋರು ಕೂಡ ಎಲ್ಲ ಕ್ಲೀನ್, ಅಂದರೆ ಕಸ ಎಲ್ಲ ಡೇ ಬೈ ಡೇ ಗುಡಿಸ್ತಾ ಇರ್ತೀವಿ. ಇಲ್ಲ ಜಾಸ್ತಿ ಎಲೆ ಏನಾದರೂ ಉದುರಿತ್ತು ಅಂತಂದರೆ ಡೈಲಿ ಗುಡಿಸ್ಬಿಟ್ಟು ಗಿಡಕ್ಕೆ ಒಂದಿನ ಬಿಟ್ಟು ಒಂದಿನ ನೀರು ಹಾಕಿದಾಗ ಹಾಗೆ ಫ್ಲೋರು ಕೂಡ ತೊಳಿತೀವಿ. ಆದ್ದರಿಂದ ಹೈಜೀನಾಗಿರುತ್ತೆ. ಲಾಸ್ಟ್ ವೀಡಿಯೋದಲ್ಲಿ ಕುಕ್ಕರ್ನ ತೊಗೊಂಬಂದ್ನಲ್ಲ ಪ್ರೆಸ್ಟೀಜ್ ಶಾಪಿಂದ. ಪ್ರೆಸ್ಟೀಜ್ ಶಾಪಲ್ಲಿ ನಾವು ವೀಡಿಯೋ ಮಾಡೋಂಗಿಲ್ಲ, ಅಲೋ ಮಾಡೋದಿಲ್ಲ, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಲಾಸ್ಟ್ ವೀಡಿಯೋದಲ್ಲಿ 3 ಪಾತ್ರೆಗೆ 1,500 ಅಂತೇನೋ ಹೇಳ್ಬಿಟ್ಟಿದ್ದೆ ನಿದ್ದೆಗಣ್ಣಲ್ಲಿ ವಾಯ್ಸ್ ಓವರ್ ಕೊಟ್ಟಿದ್ರಿಂದ. ಸೊ ಹಾಗಾಗಿ ಇವಾಗ ಕ್ಲಾರಿಟಿ ಕೊಡ್ತಾ ಇದ್ದೀನಿ. 3 ಪಾತ್ರೆಗೆ 7,165 ರೂಪಾಯಿ ಆಗಿತ್ತು. ನಾನು ಹೇಳಿರೋದು 1,500 ರೂಪಾಯಿ. ಒಂದು 5 ಲೀಟರ್ ಕುಕ್ಕರ್ನ ತೊಗೊಂಡಿದ್ವಿ, ಇನ್ನೊಂದು 2 ಲೀಟರ್ ಕುಕ್ಕರ್ನ ತೊಗೊಂಡಿದ್ವಿ. ಆಮೇಲೆ 2.5 ಲೀಟರ್ದು ಒಂದು ಸಾಂಬಾರು ಮಾಡೋದಕ್ಕೆ ಅಂತ ಪಾತ್ರೆ ತೊಗೊಂಡಿದ್ದೆ. ಟೋಟಲ್ 7,065 ರೂಪಾಯಲ್ಲಿ ನಾವು ಮಿಕ್ಸಿ ಮತ್ತು ಒಂದು ಹಳೆ ಕುಕ್ಕರ್ನ ಕೊಟ್ಟಿದ್ದರಿಂದ 1,000 ರೂಪಾಯಿ ಲೆಸ್ ಮಾಡಿಕೊಂಡು ಇನ್ನು ಉಳಿದಿದ್ದು ಟೋಟಲ್ ಅಮೌಂಟು ನಾವು 6,165 ರೂಪಾಯಿ ಕೊಟ್ಟಿದ್ದು 3 ಪಾತ್ರೆಗೆ. ಸೊ ಅದನ್ನು ನಾನು ತಪ್ಪು ಹೇಳಿದ್ದೆ, ಅದಕ್ಕೋಸ್ಕರ ಇವಾಗ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಅದನ್ನು ನಾವು ಸೇವ್ ಮಾಡ್ಕೊಂಡಿರೋ ದುಡ್ಡಲ್ಲಿ ತೊಗೊಂಡಿರೋದು ಒಂದು ಖುಷಿ ಇರುತ್ತೆ, ಒಂದು ನೆನಪು ಕೂಡ ಇರುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಮಾಡಿದೆ. ಇಲ್ಲ ನನ್ನ ಹಸ್ಬೆಂಡ್ಗೆ ಹೇಳಿದರೆ ಕೊಡಿಸಿರೋರು, ಬೇಡ ನಾನು ಗ್ರಾಸರಿಯಲ್ಲಿ ಇದನ್ನು ಮಾಡಿಕೊಂಡು ನಾನು ಅದೊಂದು ನೆನಪಿರುತ್ತೆ ಅಂತ ತೊಗೊಂಡಿದ್ದು. ಸೊ ಇನ್ನು ಗಿಡಗಳಿಗೆಲ್ಲ ನೀರು ಬಿಟ್ಟೆ. ನೀರು ಬಿಟ್ಟಿದ್ದಾದಮೇಲೆ ಬಟ್ಟೆ ಎಲ್ಲ ಆಗಲೇ ಮಡ್ಚಿಟ್ಕೊಂಡ್ಬಿಡ್ತೀನಿ ನಾನು. ಸೊ ಅಲ್ಲೇ ಅಲ್ಲಿ ಕೆಲಸ ಅಲ್ಲೇ ಮುಗಿಸ್ಬಿಡ್ತೀನಿ, ಯಾವುದು ಪೆಂಡಿಂಗ್ ಇಟ್ಕೊಳ್ಳಲ್ಲ. ಏನಾದರೂ ಡೀಪ್ ಕ್ಲೀನಿಂಗ್ ಅಂತ ಇದ್ದಾಗ ಪೋಸ್ಟ್ಪೋನ್ ಮಾಡ್ಕೊತೀನಿ. ಈ ಥರ ಬಟ್ಟೆ ಮಡ್ಚಿಡೋದು, ನನ್ನ ಮಕ್ಕಳು ಚಿಕ್ಕವರಿದ್ದಾಗಲೂ ಅಷ್ಟೇ, ದಾವಣಗೆರೆಯಲ್ಲೆಲ್ಲ ಇದ್ದಾಗ, ನನ್ನ ಮಗಳು ಮೈಸೂರಲ್ಲಿದ್ದಾಗ ನಾವು 2.5 ವರ್ಷ ಅವಳಿಗೆ. ಸೊ ಇನ್ನು ದಾವಣಗೆರೆಗೆ ಟ್ರಾನ್ಸ್ಫರ್ ಆದಾಗ ಇಬ್ಬರು ಮಕ್ಕಳಲ್ವ, ಸೊ ಮಗಳು ಪ್ರೀ ನರ್ಸರಿ ಸ್ಕೂಲ್ಗೆ ಅಂತ ಹೊರ್ಟೋಗ್ಬಿಡೋಳು. ಇನ್ನು ಮಗ ಚಿಕ್ಕವನಿತ್ತಿದ್ನಲ್ಲ, ಸೊ ಮನೆ ಒರ್ಸೋಕ್ಕೆ ಬರ್ತಾಯಿದ್ರು ಆವಾಗ. ಎಲ್ಪ್ ಮಾಡೋದಕ್ಕೆ ಬರ್ತಿದ್ರು. ಮನೆ ಒಂದು ಒರೆಸ್ಕೊಟ್ಟೋಗೋರು. ಬರೀ 250 ರುಪೀಸ್ ಅಷ್ಟೇ. ಡಬಲ್ ಬೆಡ್ರೂಮು ಮತ್ತು ಡಬಲ್ ಹಾಲು ಮತ್ತು ಕಿಚನು, ದೇವ್ರ ಮನೆ ತುಂಬ ದೊಡ್ಡದಾಗೇ ಇತ್ತು. 60-40 ಇದೇನೋ ಸೈಟ್ ಅದು. ಅಷ್ಟು ಎಲ್ಲ ಕ್ಲೀನ್ ಮಾಡೋಕ್ಕೆ 250 ರುಪೀಸ್ ತಗೋತಾಯಿದ್ರು ಪಾಪ ಆವಾಗ. ಮನೆ ಒಂದು ಒರೆಸ್ಕೊಟ್ಟು ಹೋಗೋರು. ಆಮೇಲೆ ನಾನು ಮಕ್ಕಳಿಗೆ ಏನೇನು ಬೆಳಗ್ಗೆ ಹೊತ್ತು ಎಲ್ಲ ತಿನ್ನಿಸ್ಬೇಕು, ರಾಗಿ ಮಾಲ್ಟ್ ಆಗಿರ್ಬೋದು, ಇದನ್ನೆಲ್ಲ ತಿನ್ನಿಸಿ ಮಗಳನ್ನ ಸ್ಕೂಲಿಗೆ ಕಳಿಸ್ಕೊಟ್ಟಾದ್ಮೇಲೆ ಪಾಪುಗೆ ಎಲ್ಲ ರಾಗಿ ಮಾಲ್ಟನ್ನ ತಿನ್ನಿಸ್ಬಿಟ್ಟು ಸ್ನಾನ ಎಲ್ಲ ಮುಗಿಸ್ಬಿಟ್ಟು ಪಾಪುನ ಮಲಗಿಸ್ಬಿಟ್ಟು ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ ಇರ್ತಿತ್ತು, ಕೆಲವೊಂದು ಹ್ಯಾಂಡ್ ವಾಶ್ ಮಾಡ್ತಿದ್ದೆ ಪಾಪು ಬಟ್ಟೆ ಅದೆಲ್ಲ ಮಗಂದು. ಸೊ ಇನ್ನು ಉಳಿದಂತೆ ಬಟ್ಟೆಗಳು ಹ್ಯಾಂಡ್ ವಾಶ್ ಮಾಡ್ತಾಯಿದ್ದೆ. ಹ್ಯಾಂಡ್ ವಾಶ್ ಎಲ್ಲ ಮಾಡಿದ್ದಾದಮೇಲೆ ಎಲ್ಲ ಒಣಗಾಕ್ಬಿಟ್ಟು ಸೊ ಮತ್ತೆ ಅಡುಗೆ ಎಲ್ಲ ಮುಗಿಸ್ತಾಯಿದ್ದೆ. ಅಡುಗೆ ಎಲ್ಲ ಮುಗಿಸೋಷ್ಟೊತ್ತಿಗೆ ಒಂದು 12 ಗಂಟೆ 12:30 ಆಗಿರೋದು. ಅಷ್ಟೊತ್ತಿಗೆ ಮಗಳು ಬಂದುಬಿಡೋಳು. ಸೊ ಅಷ್ಟೊತ್ತಿಗೆ ಊಟ ಎಲ್ಲ ಮುಗಿಸ್ಕೊಳ್ತಾ ಇದ್ದೆ ನಾನು. 1, 1:30 ಅಷ್ಟೊತ್ತಿಗೆ ಎಲ್ಲ ಊಟ ಮುಗಿಸ್ಕೊಡ್ತಿದ್ದೆ. ಅದಾದಮೇಲೆ ಮಗ ಅಷ್ಟೊತ್ತಿಗೆ ಎದ್ದೋಳನು. ಬಿಸಿ ಬಿಸಿ ಸ್ನಾನ ಮಾಡಿಸ್ಬಿಟ್ಟು ಹೊಟ್ಟೆ ತುಂಬ ತಿನ್ನಿಸ್ಬಿಟ್ರೆ ಬೆಳಗ್ಗೆ ಒಂದು 10:30ಗೆ 10 ಗಂಟೆಗೆ ಅಷ್ಟೊತ್ತಿಗೆ ನಾನು ತಿನ್ನಿಸಿ ಸ್ನಾನ ಮಾಡಿ ಮಲಗಿಸ್ಬಿಟ್ರೆ ಒಂದು 2 ಗಂಟೆಗೆ ಎದ್ದೋಳನು. ಸೊ ಆಮೇಲೆ ಎದ್ಮೇಲೆ ಏನಾದರೂ ಅದೇ ಅಡುಗೆ ಎಲ್ಲ ಮಾಡಿಟ್ಟಿದ್ನಲ್ಲ, ಬಿಸಿ ಬಿಸಿ ಅನ್ನ ಏನಾದರೂ ತಿನ್ನಿಸ್ತಿದ್ದೆ. ತಿನ್ನಿಸಿದ್ದಾದಮೇಲೆ 1 ಅವರು, 1.5 ಅವರು, ಸೊ ಒಂದು 4 ಗಂಟೆ ಅಷ್ಟೊತ್ತಿಗೆ ಮತ್ತೆ ಹಾಲು ಬಿಸ್ಕೆಟು ಏನಾದರೂ ತಿನ್ನಿಸ್ತಿದ್ದೆ. ಆಮೇಲೆ ಮತ್ತೆ ಇನ್ನೊಂದು ನ್ಯಾಪ್ ನಿದ್ದೆ ಮಾಡೋನು. ಆವಾಗ ನಾನು ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗಾಕ್ತಿದ್ನಲ್ಲ, ಆವಾಗ ಎಲ್ಲ ತಂದು ಮಡ್ಚಿಟ್ಕೊಳ್ಳೋದು, ಮತ್ತು ಮಕ್ಕಳಿಗೆಲ್ಲ ತಲೆಗೆ ಡೈಲಿ ತಲೆಗೆ ಎಣ್ಣೆ ಅಪ್ಲೈ ಮಾಡೋದು. ಸೊ ಈ ಥರ ನನ್ನ ರೊಟೀನ್ ಇರ್ತಿತ್ತು. ಸೊ ಅದೇ ಅಭ್ಯಾಸ ನನಗೆ. ಅಲ್ಲಿದ್ದ ಬಟ್ಟೆ ಅಲ್ಲೇ ಹಾಕಲ್ಲ, ಅಲ್ಲಿ ತಂದಿದ ತಕ್ಷಣ ಹಾಗೆ ಫೋಲ್ಡ್ ಮಾಡಿ ಜೋಡಿಸ್ಕೊಂಬಿಡ್ತೀನಿ ಕಬೋರ್ಡ್ಗೆ. ಸೊ ಇನ್ನು ನೆಕ್ಸ್ಟು ನಾನು ಒಂದಷ್ಟು ನ್ಯೂಸ್ ಪೇಪರ್ಗಳು ಕೂಡ ಎಲ್ಲ ಎಷ್ಟೊಂದು ದಿನದಿಂದ ಹಾಗೇ ಇತ್ತು, ಶಾಪ್ಗೆ ಕೊಟ್ಬಿಡೋಣ ಅಂತೇಳಿ ಎಲ್ಲ ಜೋಡಿಸ್ತಾ ಇದ್ದೀನಿ. ವಿಂಡೋಸ್ ಕ್ಲೀನ್ ಮಾಡ್ಕೋಬೇಕಲ್ಲ, ಹಾಗಾಗಿ ಅಲ್ಲಿ ಆ ಪ್ಲೇಸ್ನ ಅಂದರೆ ಕ್ಲೀನ್ ಮಾಡಿಕೊಂಡು ನ್ಯೂಸ್ ಪೇಪರೆಲ್ಲ ಜೋಡಿಸಿಟ್ಟಿದ್ದೀನಿ. ನ್ಯೂಸ್ ಪೇಪರ್ನೆಲ್ಲ ಕೊಟ್ಟು ಬನ್ನಿ ಅಂತ ಹೇಳಿದೆ. ಇನ್ನು ನ್ಯೂಸ್ ಪೇಪರ್ಸ್ ಎಲ್ಲ ಜೋಡಿಸಿ ಅಲ್ಲಿದ್ದು ಡಸ್ಟೆಲ್ಲ ಒರೆಸ್ಬಿಟ್ಟು ಮತ್ತು ಬಟ್ಟೆ ಕೂಡ ಎಲ್ಲ ತಗೊಂಡು ಕೆಳಗಡೆ ಬಂದೆ. ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಚಪ್ರದ ಅವರೆಕಾಯಿ ಈ ಥರ ಬರುತ್ತೆ ನಮ್ಮೂರಲ್ಲಿ. ಅವರೆಕಾಯಿಗಿಂತ ಈ ಥರ ಏನು ಇದನ್ನು ಚಿಕ್ಕಡೆಕಾಯಿ ಅಂತಾರೆ. ಸೊ ಅವರೆಕಾಯಿಗಿಂತ ಇದನ್ನು ಜಾಸ್ತಿ <laughs> ಯೂಸ್ ಮಾಡ್ತಾರೆ ಅಲ್ಲಿ. ಸೊ ಅದರದ್ದು ಸಾಂಬಾರು ಮಾಡಿದ್ದೆ. ಈ ಸಾರಿಗೆ ಮುದ್ದೆ ಮತ್ತು ಚಪಾತಿ ಅನ್ನ ತುಂಬಾ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಚಪಾತಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಸೌತೆಕಾಯಿ ಕೂಡ ಅಷ್ಟೇ ಊರಿಂದ ತೊಗೊಂಬಂದಿದ್ದು. ಸೊ ಸಿಪ್ಪೆ ಸಮೇತ ತಿಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಊರಿಂದು ಸೌತೆಕಾಯಿ. ಹಾಗಾಗಿ ಅದನ್ನು ಕೂಡ ಕಟ್ ಮಾಡಿದ್ದೆ ಊಟದ ಜೊತೆ. ಮಸಾಲೆ ಸಾಂಬಾರಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸೌತೆಕಾಯಿ ಕೂಡ ಕಟ್ ಮಾಡಿಟ್ಟಿದ್ದೆ. ಇನ್ನು ನೆಕ್ಸ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಊರಲ್ಲೇ ರುಬ್ಕೊಂಬಂದಿದ್ನಲ್ಲ, ಅಲ್ಲಿ ಬೆಳ್ಳುಳ್ಳಿ ರೇಟ್ ಎಷ್ಟಿದೆ ಅಂತಂದರೆ 240 ರೂಪಾಯಿ ಇದೆ ಅಂತೆ. ನನ್ನ ಹಸ್ಬೆಂಡೇ ಅದು ತರಕಾರಿ ಎಲ್ಲ ತೊಗೊಂಬಂದಿದ್ದು. ಸೊ ಹಾಗಾಗಿ ಒಂದು ಅರ್ಧ ಕೆ ಜಿನೇ ಏನೋ ಬೆಳ್ಳುಳ್ಳಿ ತಂದಿದ್ದರು. ಅಲ್ಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡ್ಕೊಂಬಂದೆ. ಶುಂಠಿ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಹಾಗಾಗಿ ಒಂದು ಬಾಟ್ಲಾಗಷ್ಟು <laughs> ರುಬ್ಕೊಂಡು ಬಂದಿದ್ದೀನಿ. ಟೇಸ್ಟ್ ಹೇಗಿರುತ್ತಂತ ನೋಡಬೇಕು. ಇನ್ನು ನೆಕ್ಸ್ಟು ಇಲ್ಲಿ ಸಣ್ಣದೊಂದು ಅಮ್ಮ ನನಗೆ ಗಿಫ್ಟ್ ಕೊಟ್ಟಿದ್ದಾರೆ. ನಾನು ಬೇಡ ಬೇಡ ಅಂತ ಹೇಳಿದೆ, ಆದರೂ ಕೂಡ ಕೊಡಿಸಿದ್ದಾರೆ. ನನ್ನ ಮಗಳಿಗೆ ಕಾಲು ಚೈನ್ ಕೊಡಿಸಿದ್ರು ನಮ್ಮಮ್ಮ. ಮೊದಲೆಲ್ಲ ನಮ್ಮ ಅಜ್ಜಿ ಕೊಡಿಸ್ತಾಯಿದ್ರು. ಸೊ ಇವಾಗ ನಮ್ಮ ಅಜ್ಜಿ ಇಲ್ಲದೆ ಇರೋದ್ರಿಂದ ನನ್ನ ಮಗಳಿಗೆ ತುಂಬ ದಿನದಿಂದ ಅಜ್ಜಿ ಹೋದಾಗಿಂದ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತ ಹೇಳ್ತಿದ್ರು. ಸೊ ಮೊನ್ನೆ ಹೋದಾಗ ಬೇಡ ಬೇಡ ಅಂದರು, ಬಲವಂತ ಮಾಡಿ ಕರ್ಕೊಂಡೋಗಿ ಒಂದು 2,000 ಪುಟಾಣಿದು ಕಾಲು ಚೈನ್, ತುಂಬ ದೊಡ್ಡದೇನಲ್ಲ, ಒಂದು 2,500 ರೂಪಾಯಿ ಇದೇನೋ ಕಾಲು ಚೈನ್ ಕೊಡಿಸಿದ್ರು. ನನಗೂ ತಗೋ ಅಂದರು. ನಂಗೆ ಬೇಡಮ್ಮ, ನನ್ಗೆ ಹೊಸದೇ ಇದೆ, ನನ್ನ ಹತ್ರ ಇನ್ನೊಂದು ಹಳೇದು ಇದೆ ಮತ್ತು ಇದೊಂದಿದೆ ಅಂತಂದೆ. ನಮ್ಮನೆ ಗೃಹ ಪ್ರವೇಶಕ್ಕೆ ನಮ್ಮ ಚಿಕ್ಕಮ್ಮ ಗಿಫ್ಟ್ ಕೊಟ್ಟಿದ್ದರು. ಸೊ ಅದನ್ನ ಹಾಕ್ಕೊಂಡಿದ್ದೀನಿ, ಹೊಸದೇ. ನಾನು ಬೆಂಗಳೂರಲ್ಲಿ ಯೂಸ್ ಮಾಡಲ್ಲಲ್ಲ, ಸೊ ಊರಿಗೆ ಬಂದರೆ ಅಷ್ಟೇ ಹಿಂಗೆ ಹಾಕ್ಕೊಂಬರ್ತೀನಿ ಅಷ್ಟೇ, ನಂಗೆ ಬೇಡ ಅಂತ ಅಂದಾಗ, ಸೊ ನನ್ನ ಜ್ಯುವೆಲರಿ ಓನರ್ ಅವರು ಮಗ ಬಂದುಬಿಟ್ಟು ನನ್ನ ಕ್ಲಾಸ್ಮೇಟ್ ರಾಘು ಅಂತ ಅಂದ್ಬಿಟ್ಟು, ನನ್ನ ಹತ್ರ ಎರಡು ಕಾಲು ಚೈನ್ ಇದೆಲ್ಲ ಬೇಡ ಅಂತ ಹೇಳಿದಾಗ, ಸೊ ಈ ಥರ ತಗೋ, ದೃಷ್ಟಿದು ದಾರ ಚೆನ್ನಾಗಿರುತ್ತೆ, ಯುನಿಕ್ ಆಗಿದೆ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ನಾನು ಇನ್ನೊಂದು ಥರ ಹೇಳ್ತಾಯಿದ್ದೆ, ಅದೇ ಈ ಸ್ಟೇಪ್ಲರ್ ಪಿನ್ನೆಲ್ಲ ಒಂಥರ ಇರುತ್ತಲ್ಲ, ಸೊ ಆ ದಾರಕ್ಕೆ ಸ್ಟಿಕ್ ಮಾಡೋ ಥರ ಇರುತ್ತಲ್ಲ, ಆ ಥರದ್ದು ಕೇಳಿದೆ. ಆ ಥರ ಇಲ್ಲ, ಈ ಥರದ್ದು ಅಷ್ಟೇ ಇರೋದು ಅಂತ ಹೇಳಿದ್ರು. ಸರಿ ಬೇಡ ಅಂದ್ರೂ ನಮ್ಮಮ್ಮ ಹಠ ಮಾಡ್ತಾರೆ, ತಗೋ ತಗೋ ತಗೋ, ಬಿಡೋದೇ ಇಲ್ಲ. ಅದಕ್ಕೋಸ್ಕರ ತಗೊಂಡ್ವಿ. ಇದು ಈ ಕಡೆ ಈ ಥರ ನೋಡ್ತಾ ಇರ್ಬೋದು, ಆ ಕಡೆ ಒಂದು ಈ ಕಡೆ ಒಂದು ಗುಂಡು, ಮಧ್ಯದಲ್ಲಿ ಒಂಥರ ದೊಡ್ಡದಾಗಿ ಪೈಪ್ ಟೈಪ್ ಇದೆ. ಇನ್ನೊಂದು ಈ ಸೈಡ್ ಬಂದು ಒಂದು 3 ಬೆಳ್ಳಿ ಮಣಿ ಇದೆ. ಚೆನ್ನಾಗಿ ಕಾಣಿಸುತ್ತೆ ಕಾಲಿಗೆ, ಬಟ್ ಆದರೂ ನನಗೆ ಅದು ದಾರ ಇದೆಯಲ್ಲ, ಅದು ಕಾಲಿಗೆ ಕೆಳಗೆ ಬೀಳುತ್ತಲ್ಲ, ಒಂಥರ ಅನಿಸುತ್ತೆ. ಈಗ ನಾನು ಕಾಲಿಗೆ ಹಾಕ್ಕೊತಾ ಇದ್ದೀನಿ. ಮೊದಲು ಅದು ಕಾಲು ಗಾಯ ಆಗಿತ್ತಲ್ಲ, ಸೊ ಟಚ್ ಅಂದರೆ ಇದು ಮಾಡ್ದೇ ಒಂದು ಸ್ವಲ್ಪ ಕಾಲೆಲ್ಲ ಬ್ಲ್ಯಾಕ್ ಆಗಿದೆ, ನೋಡ್ತಾ ಇರ್ಬೋದು. ಇವಾಗಲೂ ಅಷ್ಟೇ ಹೆಬ್ಬೆರಳಲ್ಲಿ ಒಂಥರ ಜೋಮ್ ಥರ ಇದೆ. ಸೊ ಇವಾಗ ಅದನ್ನು ಹಾಕ್ಕೊತಾ ಇದ್ದೀನಿ. ಫಸ್ಟ್ ಇದ್ದಿದ್ದ ದಾರ ನನಗೆ ತುಂಬಾ ಇಷ್ಟ. ಸೊ ನಿಮಿಷಾಂಬ ದೇವಸ್ಥಾನಕ್ಕೆ ಹೋದಾಗ ಎಲ್ಲರೂ ಫ್ಯಾಮಿಲಿ ಎಲ್ಲರೂ ಹೋಗಿದ್ವಿ. ಅಪ್ಪ, ಅಮ್ಮ ಮತ್ತು ನಮ್ಮ ಅಜ್ಜಿ ಎಲ್ಲರೂ ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಹೋಗಿ, ಆಮೇಲೆ ಹಂಗೆ KRSಗೆ ಹೋಗಿ, ಸೊ ಅದಾದಮೇಲೆ ಇದು ಶ್ರೀರಂಗಪಟ್ಟಣಕ್ಕೆ ಹೋಗಿ, ಅಲ್ಲಿಂದ ಮತ್ತೆ ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗಿ, ನಿಮಿಷಾಂಬ ದೇವಸ್ಥಾನಕ್ಕೆ ಬಂದಾಗ ಅಲ್ಲಿ ಕರಿ ದಾರನ ತೊಗೊಂಬಂದಿದ್ವಿ 1 ಮೀಟ್ರು. ಅದಿನ್ನೂ ಹಂಗೆ ಇದೆ, ಅದನ್ನೇ ಕಟ್ಕೊಂಡಿದ್ದೆ ನಾನು. ಸೊ ಇವಾಗ ಇದನ್ನು ಕೊಡಿಸಿದ್ರಲ್ಲ ಅಮ್ಮ, ಆದರೂ ಆ ದಾರ ಇನ್ನೂ ಬಿಚ್ಚಿಲ್ಲ. ನಿಮಿಷಾಂಬ ದೇವಸ್ಥಾನದ ಹತ್ರ ತೊಗೊಂಬಂದಿದ್ದು, ಎಲ್ಲರೂ ಫ್ಯಾಮಿಲಿ ಎಲ್ಲ ಹೋಗಿದ್ವಲ್ಲ, ಅದು ನೆನಪಿರುತ್ತೆ ಅಂತ ನನ್ನ ಕಾಲಲ್ಲಿ ಇನ್ನೂ ಆ ದಾರನೂ ಹಾಗೆ ಇಟ್ಕೊಂಡಿದ್ದೀನಿ. ಇನ್ನು ನಾನು ಊರಿಗೆ ಹೋಗಿದ್ವಲ್ಲ, ಫೇಸೆಲ್ಲ ಒಂಥರ ಡಲ್ ಆಗಿದೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಸ್ಕ್ರಬ್ನ ಹಚ್ಕೊಳ್ಳೋಣ ಅಂತೇಳಿ ಹಚ್ಕೊತಾ ಇದ್ದೀನಿ. ಈ ಸ್ಕ್ರಬ್ ಬಂದುಬಿಟ್ಟು ಇದು ಪೊಮಗ್ರೆನೇಟ್ದು. ಸೊ ಸ್ಕಿನ್ ಕೂಡ ಬ್ರೈಟ್ನೆಸ್ ಆಗುತ್ತೆ, ಅದಕ್ಕೋಸ್ಕರ ಹಚ್ಕೊಂಡು ಸೊ ಫೇಸ್ ವಾಶ್ ಎಲ್ಲ ಮಾಡಿ ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಸಾರಿ, ಅಡುಗೆ ಅಲ್ಲ, ಈವ್ನಿಂಗು ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ಈ ಗಂಡು ಮಕ್ಳಿಗೆ ತರಕಾರಿ ತೊಗೊಂಬನ್ನಿ ಅಂತ ಹೇಳಿದ್ರೆ ಎಷ್ಟೊಂದು ತೊಗೊಂಬರ್ತಾರೆ. ಇದು ಸ್ಪ್ರಿಂಗ್ ಆನಿಯನ್ನು 2 ಕಟ್ಟನ್ನ ತೊಗೊಂಬಂದ್ಬಿಟ್ಟಿದ್ರು, ಅದಕ್ಕೋಸ್ಕರ ಒಂದು ಕಟ್ಟನ್ನ ಪಕೋಡ ಮಾಡಿಬಿಡೋಣ, ಇನ್ನೊಂದು ಕಟ್ಟನ್ನ ಪಲ್ಯ ಮಾಡೋಣ ಅಂತೇಳಿ ಇವಾಗ ಈವ್ನಿಂಗ್ ಸ್ನ್ಯಾಕ್ಸ್ಗೆ ನಾನು ಈರುಳ್ಳಿ ಬಳಸ್ತೇನೆ. ಈರುಳ್ಳಿ ಕಾವು, ಈರುಳ್ಳಿ ಹೂವಿಂದ ಪಕೋಡ ಮಾಡ್ತಾಯಿದ್ದೀನಿ. ಈರುಳ್ಳಿ ಹೂವನ್ನ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಎಲ್ಲ ತೊಳ್ಕೊಂಡಿದ್ದೀನಿ ಒಂದೆರಡು ಸಲ. ಸೊ ತೊಳೆದಿದ್ದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನು ಹಾಕಿದ ಮೇಲೆ ಒಂದು ಅರ್ಧ ಅಥವಾ ಮುಕ್ಕಾಲು ಸ್ಪೂನಷ್ಟು ಅಚ್ಕಾರದ ಪುಡಿ, ಹಸಿರು ಮೆಣಸಿನ್ಕಾಯಿನೂ ಅಷ್ಟೇ, ಖಾರ ನಾವು ಎಷ್ಟು ತಿಂತೀವೋ ಅದನ್ನು ನೋಡಿಕೊಂಡು. ಅದಾದಮೇಲೆ ಧನಿಯಾ ಪುಡಿ ಒಂದು ಮುಕ್ಕಾಲು ಟೀ ಸ್ಪೂನಷ್ಟು. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿದ್ದೀನಿ. ನೆಕ್ಸ್ಟ್ ಇವಾಗ ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಹೂವಲ್ಲಿ ನೀರಿನ ಅಂಶ ಇರುತ್ತೆ, ನೀರು ಹಾಕೋ ನೆಸೆಸಿಟಿ ಇರಲ್ಲ. ನೋಡ್ಕೊಂಡು ನೋಡಿಕೊಂಡು ಹಿಟ್ಟನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಹಿಟ್ಟನ್ನು ಹಾಕ್ಬಾರ್ದು, ಮತ್ತು ಹಂಗಂತ ಕಡಿಮೆನೂ ಹಾಕ್ಬಾರ್ದು, ಮೀಡಿಯಮಾಗಿರಬೇಕು. ಸೊ ಇವಾಗ ನಾನು ಇದಕ್ಕೆ ಎಷ್ಟು ಹಿಟ್ಟು ಬೇಕಾಗುತ್ತೆ ಅಂತ ನೋಡಿಕೊಂಡು ಸೊ ಹಿಟ್ಟನ್ನು ಹಾಕ್ಕೊಂಡು ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಾಮೂಲಿಯಾಗಿ ಈರುಳ್ಳಿ ಪಕೋಡ ಏನಾದರೂ ಮಾಡಿದ್ರೆ ಗ್ಯಾಸ್ಟ್ರಿಕ್ ಅಂತೂ ಪಕ್ಕಾ ಆಗುತ್ತೆ. ಇದರಲ್ಲಿ ಅಷ್ಟು ಗ್ಯಾಸ್ಟ್ರಿಕ್ ಆಗಲ್ಲ, ಅದೇನೋ ಗೊತ್ತಿಲ್ಲ. ಹಸಿ ಈರುಳ್ಳಿ ತಿಂದರೆ ಗ್ಯಾಸ್ಟ್ರಿಕ್ ಇರಲ್ಲ, ಆದರೆ ಅದೇ ಏನಾದರೂ ಡೀಪ್ ಫ್ರೈ ಮಾಡಿದ್ವಿ ಅಂತಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ. ನೀವು ನೋಡ್ಬೋದು, ನಾನು ಯಾವಾಗಾದ್ರು ಪಕೋಡ ತಿಂತು ಅಂತಂದರೆ ಗ್ಯಾಸ್ಟ್ರಿಕ್ ಅಂತೂ ಪಕ್ಕಾ ಆಗುತ್ತೆ. ಸೊ ಇದರಿಂದ ಆಗಲಿಲ್ಲ, ನಾವು ಈರುಳ್ಳಿ ಇದಕ್ಕೆ ಬಳಸೇ ಇಲ್ವಲ್ಲ, ಅದರಲ್ಲಿ ಏನು ಬೇಬಿ ಈರುಳ್ಳಿ ಇರುತ್ತೋ ಅದನ್ನು ಮಾತ್ರ ಹಾಕಿ ಸೊ ಈರುಳ್ಳಿ ಹೂವನ್ನ ಕಟ್ ಮಾಡಿ ಹಾಕಿದ್ದೀನಿ. ಚೆನ್ನಾಗಿತ್ತು ಪಕೋಡ.
ಅದ್ರ ಫ್ಲೇವರ್ ಏನೂ ಅನ್ನಿಸ್ತಾ ಇರಲಿಲ್ಲ, ಪಕೋಡ ಥರನೇ ಇತ್ತು. ಬಟ್ ಲೈಟ್ ವೆಯ್ಟಾಗಿ ತುಂಬ ಎಣ್ಣೆ ಕೂಡ ಏನೂ ಕುಡ್ಕೊಂಡಿರಲಿಲ್ಲ. ಒಂಥರ ಡಿಫ್ರೆಂಟಾಗಿ ಇರುತ್ತೆ ಅಂತೇಳಿ ಇದನ್ನು ನಾನು ಈ ಪಕೋಡ ಮಾಡಿದ್ದು. ಎರಡು ಎರಡು ಕಟ್ ತಂದಿದ್ರಲ್ಲ, ಖಾಲಿ ಮಾಡಬೇಕು ಅಂತೇಳಿ ಈ ರೀತಿಯಾಗಿ ಮಾಡಿದೆ. ಏನೋ ಒಂದು ಚೇಂಜಸ್ ಇರುತ್ತೆ, ಯಾವಾಗಲೂ ಒಂದೇ ಥರ ಈರುಳ್ಳಿ ಪಕೋಡ ಇದೆಲ್ಲ ಮಾಡ್ತಾನೆ ಇರ್ತೀವಿ. ಸ್ಪ್ರಿಂಗ್ ಆನಿಯನ್ ಏನು ಈರುಳ್ಳಿ ಹೂವಿನಲ್ಲೂ ಕೂಡ ಮಾಡ್ಬೋದಾ ಅಂತ ಗೊತ್ತಿಲ್ಲದೆ ಇರೋರಿಗೆ ಗೊತ್ತಾಗುತ್ತೆ ಅಂಥೇಳಿ ನಾನು ಈ ಪಕೋಡನ ಮಾಡಿದ್ದು. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಚೆನ್ನಾಗಿರುತ್ತೆ, ಸೊ ಹಾಗಾಗಿ ಮಾಡಿದ್ದು. ಸೊ ಇವಾಗ ಆ ಕಡೆ ಈ ಕಡೆ ಫ್ಲಿಪ್ ಮಾಡ್ತಾನೆ ಇರಬೇಕು, ಯಾಕೆಂದರೆ ಈರುಳ್ಳಿ ಹೂವು ಅದು ಎಲ್ಲ ಕಡೆಯೂ ಚೆನ್ನಾಗಿ ಬೇಯಬೇಕಲ್ಲ. ಹಾಗಾಗಿ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಚೆನ್ನಾಗಿ ಫ್ಲಿಪ್ ಮಾಡಿಕೊಂಡು ನಾನು ಫಸ್ಟ್ಗೆ ಮಾಡಿದಾಗ ಅಷ್ಟೊಂದು ಕಲರ್ ಬರಲಿಲ್ಲ. ಸೆಕೆಂಡ್ ಟೈಮ್ ಮಾಡಿದಾಗ ತುಂಬಾ ಕಲರಾಗೆ ತುಂಬ ಚೆನ್ನಾಗಿತ್ತು. ಎಣ್ಣೆ ಚೆನ್ನಾಗಿ ಕಾದಿತ್ತಲ್ಲ, ಅದಕ್ಕೋಸ್ಕರ. ಸೊ ಇವಾಗ ಪಕೋಡ ರೀತಿಯೇ ಹಾಕ್ತಾಯಿದ್ದೀನಿ. ಇದಕ್ಕೆ ನಾವು ಇನ್ನೂ ಏನು ಗರಂ ಮಸಾಲ ಹಾಕ್ಬೋದು, ಮತ್ತು ಈ ಗೋಡಂಬಿನ ಪೀಸಸ್ ಮಾಡಿಬಿಟ್ಟು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇದು ಆಪ್ಷನಲ್ಲು, ಹಾಕ್ಲೇಬೇಕಂತ ಏನಿಲ್ಲ. ಇಷ್ಟ ಇದ್ದರೆ ಗೋಡಂಬಿನ ಸಣ್ಣದಾಗಿ ಪೀಸ್ ಮಾಡಿಬಿಟ್ಟು ಹಿಟ್ಟಿನ ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ಗೋಡಂಬಿನ ಆವಾಗ ನಾವು ಡೀಪ್ ಫ್ರೈ ಮಾಡೋದ್ರಿಂದ ಅದು ಕ್ರಿಸ್ಪಿನೆಸ್ ಆಗಿರುತ್ತಲ್ಲ, ಸೊ ಆವಾಗ ನಮಗೆ ಬಾಯಿ ಸಿಕ್ಕಿದಾಗ ಒಂಥರ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಡ್ರೈ ಫ್ರೂಟ್ಸ್ದು. ಸೊ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇದು ಆಪ್ಷನಲ್ ಅಷ್ಟೇ. ಆಮೇಲೆ ನಾನು ಅಜ್ವೈನ್ ಕೂಡ ಹಾಕಿದ್ದೀನಿ ಇದಕ್ಕೆ, ಗ್ಯಾಸ್ಟ್ರಿಕ್ ಆಗಬಾರ್ದು ಅಂತ ಅಂದ್ಬಿಟ್ಟು. ಮತ್ತು ಒಂದು ಚಿಟಿಕೆ ಅಷ್ಟು ಅಡುಗೆ ಸೋಡಾ ಕೂಡ ಹಾಕಿದ್ದೀನಿ. ಸೊ ಅಷ್ಟೇ, ಇನ್ನೇನಿಲ್ಲ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಡಲೆ ಹಿಟ್ಟು ಕೂಡ ಜಾಸ್ತಿ ಹಾಕಿಲ್ಲ, ಅದು ಹಿಟ್ಟು ಜಾಸ್ತಿ ಇದ್ದರೆ ಒಂಥರ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತೇಳಿ ಮೀಡಿಯಮಾಗಿ ಹಾಕಿ ಕಲಿಸ್ಕೊಂಡೆ ಹಾಕ್ತಾಯಿದ್ದೀನಿ. ಒಂದು 2.5 ಇಬ್ಬೆ ಆಯಿತು ಅಷ್ಟೇ, ನಾನು ಜಾಸ್ತಿ ಏನು ಕಲಸಿರಲಿಲ್ಲ. ಸೊ ಇವಾಗ ನಾನು ಒಂದು ತಿಂತಾ ಇದ್ದೀನಿ. ಎಷ್ಟು ನಾನು ಅಕ್ಕಿ ಹಿಟ್ಟು ಕೂಡ ಹಾಕಿಲ್ಲ, ಅದು ಏನು ಕ್ರಿಸ್ಪಿನೆಸ್ಗೋಸ್ಕರ. ಆದರೂ ಕೂಡ ಎಷ್ಟು ಬಾಯಲ್ಲಿ ಹಾಕ್ಕೊಂಡ್ರೆ ಕರುಮ್ ಕುರುಮ್ ಅಂತ ಇತ್ತು. ಹಾಗೆ ಎಣ್ಣೆ ಕೂಡ ಜಾಸ್ತಿ ಇದು ಹಿಡಿಯೋದಿಲ್ಲ. ಇಲ್ಲಿ ನಾನು ಸ್ಪೈಸಿ ಟೊಮೆಟೊ ಕೆಚಪ್ ಜೊತೆ ಸರ್ವ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆ ಒಂದು ಕಪ್ಪು ಟೀ ಇತ್ತಂತಂದರೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬಾ ಮಜಾ ಇರುತ್ತೆ ಈ ಚಳಿಗಾಲದಲ್ಲಿ. ಇನ್ನು ಬೇಸಿಗೆಗಾಲ ಬಂತಂದರೆ ಇದನ್ನೆಲ್ಲ ತಿನ್ನೋಕ್ಕಾಗಲ್ಲ. ನಿಮಗೂ ಕೂಡ ತಿನ್ನಬೇಕಂತ ಅನಿಸ್ತಾ ಇದೆಯಾ? ನೀವು ಕೂಡ ಇವಾಗಲೇ ಹೋಗಿ ಈರುಳ್ಳಿ ಹೂವನ್ನ ತಂದು ನೀವು ಕೂಡ ಪಕೋಡ ಮಾಡ್ಕೊಂಡು ತಿನ್ನಿ, ಅಥವಾ ಮನೇಲೇ ಇದ್ದರೆ ಇವಾಗಲೇ ಹೋಗಿ ಟ್ರೈ ಮಾಡಿ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.